ನಿಮ್ಮ ಅಭಿಮಾನಿಯಾಗಿ ಇವತ್ತಿನ ಶುರು ಪ್ರಸಾದ ಕೊಡ್ತಾ ಇರ್ತೇನೆ.
ಕೊಡ ಕೊಡ.
ನೀವು ತಗೊಳ್ತಾ ಇರಿ.
ನಮಗಿಲ್ವೇನೋ?
ನಿಮಗೆ ತೀರ್ಥ.
ಇಬ್ಬರು ಒಟ್ಟಿಗೆ ಸ್ವೀಕಾರ ಮಾಡಿ.
ಆಯ್ತು.
ಬರಬೇಕು ಈ ಕ್ಷೇತ್ರಕ್ಕೆ ಯಾವತ್ತು ಯುವ ಪೀಳಿಗೆ.
ಯುವ ಪೀಳಿಗೆ ಬರಬೇಕು ಅಂತ ಆದ್ರೆ ಹಳೆ ಪೀಳಿಗೆ ಹೋಗಬೇಕು. ಓ, ನಿಮ್ಮನೆ ಪಕ್ಕದವ ಸಿರ್ಸ್ಯವ ಮರ್ರೆ ಅವ.
ಅಂತ ಹೇಳುದ ನೀನು? ಶಿಷ್ಯವ ಅಲ್ವಾ?
ಮತ್ತೆ?
ಹೆಸರು ಶಿಶಿರ.
ಶಿಶಿರ್ನ ನಾ ಸಿರ್ಸ್ಯವ ಅಂದಾಗ ಹೇಳ್ತೇನೆ.
ಹೆಸರು ಶಿಶಿರ. ನನ್ನ ಬಾವು ಈ ಸ್ಥಾನಕ್ಕೆ ಬರಬೇಕು ಅಂತ ಅದು ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ.
ಹೇಳ, ಹೇಳ.
ಪಾಪ ಯಾರ್ಯಾರ್ದೋ ಕೈ ಕಾಲೆಲ್ಲ ಹಿಡ್ಕೊಂಡು ಒಂದಿಷ್ಟು ಓಡ್ ಬಂದು ನನ್ನ ಕಾಲು ಹಿಡ್ಕೊಂಡು, ಪವಿತ್ರವಾದ ಕಾಲಿದೆ, ಅವರಿಗೆ ಹಣ ಕೊಡ್ಬೇಕು. ಒಂದು 50 ಹೆಚ್ಚು ಕಡಿಮೆ ಆದ್ರೂ ಅವ್ರವ್ರೆಲ್ಲ ಹೊಡೆದಾಡ್ಕೊಳ್ತಾರೆ.
ಹಾ.
ನೋಡಿದ್ರು ಗೊತ್ತಾಗ್ತದೆ, ತಲೆ ಬುಡ ಸರಿ ಇಲ್ಲ, ಇವ ಒಬ್ಬ ಹುಚ್ಚ.
ಅಮ್ಮ.
ಜಾತ್ರಾ ತಲೆ ಹಾಳಾಗಿದೆ ನಿನಗೆ. ಹಾಕು ಸೆರೆಮನೆಯಲ್ಲಿ ಅಂತ ಹೇಳಿದ್ನಲ್ವಾ?
ಯಾಕೆ ಹಾಕಬೇಕು ಅಂತ ಕೇಳ್ತೇನೆ.
ಯಾಕೆ ಹಾಕುವುದಿಲ್ಲ?
ನಿಮ್ಗೆ ವಿಷಯ ಗೊತ್ತಿಲ್ಲ ಬಾವ.
ಏನು?
ಅವನಷ್ಟು ಒಳ್ಳೆಯವರು ಯಾರು ಇಲ್ಲ, ಗೊತ್ತುಂಟಾ?
ಒಳ್ಳೆಯವನ?
ಒಂದು ಕೆಲಸ ಹೇಳಿ, ಖಂಡಿತ ಅವ ಮಾಡುವುದೇ ಇಲ್ಲ.
ಒಳ್ಳೆಯವನ?
ಎರಡು ಕೆಲಸ ಮಾಡ್ತಾನೆ.
ಒಂದಕ್ಕೆ ಎರಡು ಮಾಡುವುದಾ?
ಹಾಗಲ್ಲ, ಒಳ್ಳೆ ರೀತಿಯಲ್ಲಿ ಮಾಡ್ತಾನೆ ಅಂತ.
ನಿಮ್ಮ ಆಳಾಗಿ ಇರ್ತೇನೆ ಸ್ವಾಮಿ.
ನೀವು ಹೇಳಿದ್ದಕ್ಕಾಗಿ ಇಟ್ಕೊಂಡಿದ್ದೇನೆ.
ಆ ಮಂತ್ರಿಗಳ, ಹೇಗೆ ಜಾತ್ರೆಯ ಸಿದ್ಧತೆ?
ನಾಗೇಂದ್ರ ಬಾಹು, ನನ್ನ ಮುಂದಾಳತ್ವ ಅಂದ್ರೆ ಕೇಳಬೇಕಾ?
ಹಾ, ಬರುವಾಗ ಅದನ್ನೇ ಹೇಳ್ತಾ ಇದ್ದೆ.
ಏನಂತ?
ಮಂತ್ರಿಗಳ ಮುಂದಾಳತ್ವವಾಗುವಂತ ಕಾರ್ಯಕ್ರಮ ಅಂತ ಇವರನ್ನು ಹೊಗಳುದೇ ಹೊಗಳುದು.
ಅಯ್ಯೋ,
ಅದನ್ನ ನಾನು ಕೇಳಿ ಇವರ ಅಭಿಮಾನಿ ಆಗ್ಬಿಟ್ಟೆ ನಾನು.
ಹೌದಾ?
ಇವರನ್ನು ತಗೊಂಡೋಗಿ ಅಲ್ಲಿಟ್ಟಿದ್ದೆ ಈಗ
ಏ.
ಅಷ್ಟ್ ಮೇಲೆ
ದೇವರ ಸ್ಥಾನದಲ್ಲಿ ಅಂತ.
ಹಾಗೆ.
ನಿಮಗೆ ಒಳ್ಳೇದಾಗಬೇಕು ಅಂತ ಕಂಡು ಕಂಡು ದೇವರಿಗೆಲ್ಲ ಪೂಜೆ ಮಾಡುವುದು.
ಒಳ್ಳೆಯದು.
ಈಗಷ್ಟೇ ಪೂಜೆ ಮುಗಿಸಿ ಬಂದೆ.
ಹಾ.
ಪ್ರಸಾದ ತಂದಿದ್ದೆ, ಕೊಡ್ಲಿಕ್ಕೆ ಬರ್ತೆ. ಈಗ ಕೊಡ್ತೆ, ಕೊಡ್ತೆ.
ಕೊಡ ಅಭಿಮಾನ.
ನಿಮ್ಮ ಅಭಿಮಾನಿಯಾಗಿ ಇವತ್ತಿನ ಶುರು ಪ್ರಸಾದ ಕೊಡ್ತಾ ಇರ್ತೆ, ನೀವು ತಗೊಳ್ತಾ ಇರಿ.
ಹಾ. ಕೊಡ ಕೊಡ.
ನಮಗಿಲ್ವೇನೋ?
ನಿಮಗೆ ತೀರ್ಥ.
ಇಬ್ಬರು ಒಟ್ಟಿಗೆ ಸ್ವೀಕಾರ ಮಾಡಿ.
ಆಯ್ತಾಯ್ತು.
ಹೊರ ಊರಿನಿಂದ ಅಸಂಖ್ಯ ಸಂಖ್ಯೆಗಳಲ್ಲಿ ಭಕ್ತಾದಿಗಳು ಬರ್ತಾರೆ.
ಹಾ.
ಹೌದು.
ಯಾರಿಗೂ ಏನೂ ತೊಂದರೆ ಆಗಬಾರ್ದು.
ಹಾ.
ಮಹಾರಾಣಿಯವರು ಪೂಜೆಯನ್ನು ಪೂರೈಸಿ ಮೆರವಣಿಗೆ ಬರ್ತಾ ಇದ್ದಾರೆ.
ನೋಡುವ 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 ನೋಡುವ.
ಬರಲಿ ಬರಲಿ.
ವಾರಣವೇರಿ ಪೂನಗೆ ಬೀರಿ ರಾಣಿಯು ಬಂದಾಳ. ವಾರಣವೇರಿ ಪೂನಗೆ ಬೀರಿ ರಾಣಿಯು ಬಂದಾಳ. ಭೂರಮೆನಾರಿ ರೂಪವ ತೋರಿ ಊರಿಗೆ ಬಂದಾಳ.
ಮಹಾರಾಣಿ ಅವರಿಗೆ,
ಭೂರಮೆನಾರಿ ರೂಪವ ತೋರಿ ಊರಿಗೆ ಬಂದಾಳ.
ಮಹಾರಾಣಿ ಅವರಿಗೆ.
ಆಹಾ ಎಂತ ಅಂದ, ಓಹೋ ಎಂತ ಚಂದ, ಆಹಾ ಎಂತ ಅಂದ, ಓಹೋ ಎಂತ ಚಂದ. ರಥ ಬೀದಿಯಲ್ಲಿ ಬರುವ ರತಿದೇವಿಯಂತ ಚಲುವ, ರಥ ಬೀದಿಯಲ್ಲಿ ಬರುವ ರತಿದೇವಿಯಂತ ಚಲುವ. ಆಹಾ ನಗವೇಣಿ, ಓಹೋ ನಮ್ಮ ರಾಣಿ, ನೀನೇ ನಮ್ಮ ದೇವಿಯೋ. ಮಗರಾಣಿ ನೀನೆ ಮಗರಾಣಿ, ಅಗಿವೇಣಿ ನಮ್ಮ ದರರಾಣಿ. ದಿನ ದಿನ ಮೆರೆಯುವೆ ಜನಪದ ಪರೆಯುವೆ, ನೀನು ಇರದೆ ಜಗವಿಲ್ಲ.
ಮಹಾರಾಣಿಯವರಿಗೆ
ಕಾರಣ ಬೇರೆ ಪೂನಗವೀರಿ ರಾಣಿಯು ಬಂದಾಳ, ಭೂರವಿನಾರಿ ರೂಪವ ತೋರಿ ಊರಿಗೆ ಬಂದಾಳ. ಮದವೇರಿ ಪಟ್ಟದಾನೆ ಸಿಡುಕಲ್ಗೆ ರಾಣಿ ಬೆದರುದ ಕೂಗ ಅಕ್ಷಣ, ರಾಣಿ ಶೋಧನ ಶಿಶಿರ ಧೀರರು ಬಂದ ರಾಕ್ಷಣದಿ. ಮದವೆದ್ದ ಗಜವನ್ನು ಪಿಡಿದರು, ಬಲ ಕೊಲೆಯುತ್ತ ದಂತವ ಎಳೆದರು. ಕೊಲೆಯುತ್ತ ಗಂಧರ ಮುಕುಟ ತುಜು ತರದಳ ಕಂದಿಗ ಇಪ್ಪದ.
ಅತ್ತೆ, ಅಲ್ಲ, ನಿಮ್ಗೆ
ಸದ್ಯಕ್ಕೇನು ತೊಂದರೆ ಆಗಲಿಲ್ಲ. ಅಪ್ಪ ಕಂಗಾಲಾಗಿ ಹೋದೆ ನಾನು.
ಹೌದಾ?
ಓ ಓ, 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 ನೀನಾ?
ಹೌದತ್ತೆ. ದೇವರು ದೊಡ್ಡವ.
ದೇವ್ರ ಯಾವತ್ತು ಸಣ್ಣದಾಗೋದಿಲ್ಲ.
ಅದಕ್ಕಾಗಿ ನನ್ನ ತಂಗಿ ಪ್ರಾಣಕ್ಕೇನೂ ಆಗಲಿಲ್ಲ.
ಹೌದು.
ಏನಾಗ್ಬೇಕಾಗಿತ್ತು?
ಅಯ್ಯೋ, ಏನೂ ಆಗಬಾರ್ದಮ್ಮ, ಏನೂ ಆಗಬಾರ್ದು. ನಿನ್ನ ಪ್ರಾಣ ಉಳಿತಲ್ಲ.
ನಾನು ಕಂಗಾಲಾಗಿ ಹೋದೆ. ಕಾಪಾಡಿ ಕಾಪಾಡಿ ಅಂತ ಕೂಗಿಕೊಳ್ತಾ ಇದ್ದೇನೆ, ಎಲ್ಲ ಓಡಿ ಹೋಗ್ತಾ ಇದ್ದಾರಲ್ಲ ಇವರು.
ಅದೇ ಆಶ್ಚರ್ಯ ಆಯ್ತಂತೆ.
ಹಾ.
ಏಕಾಏಕಿಯಾಗಿ ಆನೆಗೆ ಮದ ಬಂತು.
ಹ್ಮ್.
ರಕ್ಷಣೆಗೆ ಇರತಕ್ಕಂಥವರೆಲ್ಲ ಓಡ್ಲಿಕ್ಕೆ ಪ್ರಾರಂಭಿಸಿದ್ರು.
ಹಾ.
ಉಳಿದವರೆಲ್ಲ ಓಡಿ ಹೋಗಿ ಸುತ್ತಮುತ್ತ ಇದ್ದಂತ ನೀವ್ಯಾಕೆ ಓಡಿದ್ರ?
ನಾನು ಹಿಡಿಲಿಕ್ಕೆ ಹೋದೆ, ನಂಗೆ ಸಿಗಲಿಲ್ಲ ಆನೆ.
ಯಾವುದು?
ಆಗ ನಮ್ಮ ಹತ್ರ ಆಗುದಲ್ಲ ಅಂತ ಹೋದೆ ನಾನು.
ನಾನು ಹಾಗೆ ಓಡ್ಬೇಕಂತ ಓಡಿದ್ದಲ್ಲ, ಇವರೆಲ್ಲ ಓಡ್ತಾ ಇದ್ರ, ಇದು ಓಡುವ ಸಮಯ ಅಂತ ಓಡ್ದೆ.
ಅಯ್ಯಯ್ಯೋ, ನೀ ಅವ್ನು ಓಡ್ದಂತ ನಾನು ಓಡ್ದೆ.
ನೀ ಏನ್ ಮಾಡ್ದೆ?
ಅವ್ರು ನಾವು ಮಾಡ್ದಾಗೆ ಮಾಡೋದಾಯ್ತಲ್ಲ ಹೇಗೆ?
ನಿಮ್ಮ ರಕ್ಷಣೆಯ ಭಾರ ಯಾರದ್ದು ಎನ್ನುವುದು ಪ್ರಶ್ನೆಯಾಗಿ ಉಳಿದಾಗ ಅದಕ್ಕೆ ಉತ್ತರವಾಗಿ ಬಂದವರು ನಾವಿದ್ದೇವೆ. ಇನ್ನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಅತ್ತೆ. ಇನ್ನು ನಿಮ್ಮ ರಕ್ಷಣೆಯ ಭಾರ ನಮ್ಮದು.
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 ನಾನು ಯೋಚನೆ ಮಾಡುವುದು ಅದನ್ನೇ. ಕಂಗಾಲಾಗಿ ನಾನು ಕೂಗಿಕೊಳ್ತಾ ಇರುವಾಗ ಆ ಕಡೆ ಈ ಕಡೆ ನೋಡಿದ್ರೆ ಯಾರು ಇಲ್ಲ. ಹಾಗಂತ ಕ್ಷೇತ್ರ ಬರಿದಾಯ್ತು ಅಂತ ತಿಳ್ಕೊಳ್ಳವೆ. ಈ ಕ್ಷೇತ್ರ ಬರಿದಾಗುದಿಲ್ಲ, ನಿಮ್ಮಂತ ಯುವ ಪೀಳಿಗೆ ಮುಂದೆ ಬರ್ತದಲ್ಲ.
ಹೌದು.
ಈ ಕ್ಷೇತ್ರಕ್ಕೆ ನಿಮ್ಮಂತಹ ಯುವ ಪೀಳಿಗೆ ಅವಶ್ಯಕತೆ ಇದೆ.
ಖಂಡಿತ.
ಆಗ್ಲಿ ಅಂತೆ.
ಬರಬೇಕು ಈ ಕ್ಷೇತ್ರಕ್ಕೆ ಯಾವತ್ತು ಯುವ ಪೀಳಿಗೆ.
ಯುವ ಪೀಳಿಗೆ ಬರಬೇಕು ಅಂತ ಆದ್ರೆ ಹಳೆ ಪೀಳಿಗೆ ಹೋಗಬೇಕು.
ನೀ ಮೊದಲು ಸಾಯ್ಬೇಕು.
ಸತ್ತು ಮಾರಣ ದಿವಸ
ಹಳತು ಹೊಸತರ ಸಂಗಮ ಆಗಬೇಕು.
ಹಾಗೆ.
ತಂಗಿ, ನಾನು ಗಾಬರಿಯಾದ ಸತ್ಯ.
ಓ. ಹಾ.
ಹಾಗಂತ ನಿನ್ನ ಪ್ರಾಣವನ್ನು ಕಾಪಾಡಿದವ ಯಾರು? ನನ್ನ ಮಗ ಶೋಧನ.
ಎಂತ?
ಎಂತ ಅಂದ್ರೆ?
ಇವ್ರು ನಿಮ್ಮ ಮಗನ?
ಅಂತ ಅನುಮಾನವ?
ಹೋಗಿ ಕೇಳ್ಕೊಂಡು ಬಾ ಬೇಕಿದ್ರೆ.
ನೀವೇ ಹೇಳ್ಬೇಕು.
ನಿಂಗೆ ಅನುಮಾನ ಇದೆ.
ಯಾರು ಕೇಳುದು?
ನಿಮ್ಮಲ್ಲೇ ಕೇಳೋದು, ನಾ ಯಾರ ಜೊತೆ ಹೇಳೋದು?
ಸತ್ಯ ಹೌದಾ ಅಂತ ಕೇಳ್ಕೊಂಡು ಬಾ ಅಂತ ನಾ ಹೇಳ್ತಾ ಇದ್ನಲ್ಲ, ನನ್ನ ಮಗ ಅವ.
ಅದೇ ಸತ್ಯ ಹೌದು ಕೇಳಿದ್ನಲ್ಲ ಈಗ. ಹೌದಾ?
ಸಿಂಹದ ಮರಿ.
ಸಿಂಹದ ಮರಿಯೇ ಇಲ್ಲ, ಸಿಂಹ ಯಾರ?
ಆ ಅವನ ಅಪ್ಪ ನಾನು ಅಂದ್ರೆ ನಾನೇ ಅಲ್ಲವೇ ಅನ್ನೋ ಸಿಂಹ.
ಓಡೋಗು ಸಿಂಹ.
ಮುಖಾರ ಮಾಡಿ.
ಸಾಹಸ ಎನ್ನುವಂತದ್ದು ಹುಟ್ಟಿನಿಂದ ಬರುವುದಲ್ಲ, ಆ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಬೇಕು.
ಹೌದಮ್ಮ, ಹೌದಮ್ಮ.
ಆಗ್ಲಿ ಅಂತೆ. ನಿನ್ನ ಜೊತೆಯಲ್ಲಿ ಸಮದಂಡಿಯಾಗಿ ದುಡಿದಂತ ಈ ಹುಡುಗ ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ.
ಹೌದು, ಸುಡಲ್ಲ. ಅವ ಯಾರು?
ಅಯ್ಯೋ, ಹೊಸ ಮುಖ, ಹೊಸ ಮುಖ.
ಅವ ಯಾರು
ನಾನಿಲ್ಲಿಗೆ ಹೊಸಬನೇ ಹೌದು.
ಹೌದು.
ನನ್ನ ಹೆಸರು ಶಿಶಿರ ಎನ್ನುವುದಾಗಿ.
ಓ, ನಿಮ್ಮನೆ ಪಕ್ಕದವ ಸಿರ್ಸ್ಯವ ಮರ್ರೆ ಅವ.
ಅಂತ ಹೇಳುದ ನೀನು? ಏ ಶಿಷ್ಯವ ಅಲ್ವಾ?
ಮತ್ತೆ
ಹೆಸರು ಶಿಶಿರ.
ಶಿಶಿರ್ನ ನಾ ಸಿರ್ಸ್ಯವ ಅಂದಾಗ ಆಯ್ತು.
ನನ್ನ ಹೆಸರು ಶಿಶಿರ. ಹೇಳಿಕೊಳ್ಳುವುದಕ್ಕೆ ಸಂಬಂಧಿಕರು ಯಾರು ನನಗಿಲ್ಲ.
ಅಯ್ಯ, ಹಾ ಹಾ
ನಾನೊಬ್ಬ ಅನಾಥ. ಆದರೆ ಅನಾಥ ಎನ್ನುವ ಕಾರಣಕ್ಕಾಗಿ ಬದುಕಿನಲ್ಲಿ ಕುಗ್ಗುವುದಲ್ಲ, ಹಿಗ್ಗಬೇಕು, ಸಾಧನೆಯ ಶಿಖರವನ್ನ ಏರಬೇಕು ಅಂತಾದ್ರೆ ವಿದ್ಯಾಭ್ಯಾಸ ಬೇಕು ಎನ್ನುವ ಕಾರಣಕ್ಕಾಗಿ ಗುರುಕುಲಕ್ಕೆ ಹೋದೆ.
ಹಾ.
ಆ ಸಂದರ್ಭದಲ್ಲಿ ಪರಿಚಿತನಾದವ ಈ ಶೋಧನ.
ಓ,
ನಾವೀವರು ಆತ್ಮೀಯ ಸ್ನೇಹಿತರಾದೆವು. ವಿದ್ಯಾಭ್ಯಾಸವನ್ನು ಪೂರೈಸಿ ಮುಂದೇನು ಎನ್ನುವಂತಹ ಪ್ರಶ್ನೆ ಬಂದಾಗ ಈ ನಾಡಿನ ಕುರಿತಾಗಿ ಹೇಳಿದ, ನಿಮ್ಮ ಕುರಿತಾಗಿ ಹೇಳಿದ, ಉದ್ಯೋಗದ ಅವಕಾಶದ ಭರವಸೆಯನ್ನೂ ಕೊಟ್ಟ.
ಅಯ್ಯೋ, ಅವ ಹೇಳುದು.
ಒಮ್ಮೆ ಬಂದಿದ್ದೇನೆ, ಅನುಗ್ರಹಿಸಿ.
ನಾನೇ ಭರವಸೆ ಮಾತನ್ನು ಕೊಟ್ಟು ಕರೆದುಕೊಂಡು ಬಂದೆ.
ನಿನ್ನ ಮಾತನ್ನು ನನ್ನ ಮಾತನ್ನು ಸ್ವೀಕರಿಸ್ತೇನೆ.
ಸರಿ.
ನಿಮಗೆ ಇಬ್ಬರಿಗೂ ಯೋಗ್ಯವಾದಂತಹ ಉದ್ಯೋಗವನ್ನು
ಹ
ಮಹಾರಾಣಿಯವರು ಅವಸರ ಮಾಡಬಾರ್ದು. ಪಾಪ ಮಕ್ಕಳು ಈಗಷ್ಟೇ ಗುರುಮಠದಿಂದ ಬಂದಿದ್ದಾರೆ. ಒಂದು ಆ ಕ್ಷಣದಲ್ಲಿ ಅವರಿಗೆ ಆ ಉದ್ಯೋಗ, ಹೊಣೆಗಾರಿಕೆ, ತಲೆಬಿಸಿ ಇದೆಲ್ಲ ಬೇಕಾ?
ಅಂದ್ರೆ
ಒಂದ್ 4 ವರ್ಷ ಓಡಾಡ್ಕೊಂಡು ಇರ್ಲಿ, ಅನುಭವ ಆಗ್ಲಿ, ಆಮೇಲೆ ನೋಡುವ.
ಅನುಭವ ಆಗದೆ ಉದ್ಯೋಗ ಸಿಗುವುದಿಲ್ಲ, ಉದ್ಯೋಗ ಸಿಗದೆ ಅನುಭವ ಆಗುವುದಿಲ್ಲ.
ಅಲ್ಲ, ಯಾಕೆ ಈ ಮಾತನ್ನು ಹೇಳಿದೆ? ನಾನು ಇಲ್ಲಿಗೆ ಬರುವಾಗ ಇವ್ರು ಹಾಗೇ ಬಂದದ್ದು.
ಹೌದಪ್ಪ, ನನ್ನ ಭಾವನ ವಿಷಯ ನಿಮ್ಗೆ ಯಾರಿಗೂ ಗೊತ್ತಿಲ್ಲ.
ಹೇಳ ಹೇಳ
ನನ್ನ ಭಾವ ಈ ಸ್ಥಾನಕ್ಕೆ ಬರಬೇಕು ಅಂತ ಆದ್ರೆ ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ.
ಹೇಳ ಹೇಳ ಹೇಳ.
ಪಾಪ ಯಾರ್ಯಾರ್ದೋ ಕೈ ಕಾಲೆಲ್ಲ ಹಿಡ್ಕೊಂಡ, ಒಂದಿವ್ಸ ಓಡ್ ಬಂದು ನನ್ನ ಕಾಲು ಹಿಡ್ಕೊಂಡು, ಪವಿತ್ರವಾದ ಕಾಲಿದೆ.
ಏ
ಹಾ, ನಿಮ್ಮ ಕಾಲ್ ಹಿಡ್ದ ನಾಯಿ ಸತ್ತ ವಾಸನೆ ಬಂದ
ಸಾಯ ನೀನೆ.
ಏ ಕೈ ಕಾಲು ಹಿಡಿಯುವುದಂದ್ರೆ ಹಾಗಲ್ಲ, ಅದು ಬೇರೆ.
ಆಗ
ಅನುಭವವನ್ನು ಪಡೆಯುವಲ್ಲಿ ಅನುಭವಿಗಳ ಕೈಕಾಲು ಹಿಡಿಯುವುದು.
ಹಾ,
ಅದೇನ ಪರಿಪಕ್ವ.
ಪರಿಪಕ್ವತೆಯನ್ನು ಸಾಧಿಸಬೇಕು ಅಂತಾದ್ರೆ ಸಿಕ್ಕಿದಂತಹ ಸಣ್ಣ ಪುಟ್ಟ ಅವಕಾಶಗಳನ್ನೆಲ್ಲ ಬಳಸಿಕೊಳ್ಳುತ್ತಾ ಮೇಲೆ ಬಂದ್ರೆ ನುರಿತವರಾಗ್ತಾರೆ.
ಹಾ,
ಇವ್ರೊಳ್ಳೆ ನುರಿತ್ರಪ್ಪ, ಆ ಯೋಗ್ಯತೆ ಉಂಟು ಅಂತ.
ಏ ಹೇಳುದ ಅನುಭವ.
ಅಲ್ಲ, ಮತ್ತೆ ನಿಮಗೆ ಆ ಸ್ಥಾನ ಕೊಟ್ಟು ಸರಿ ಉಂಟು ನೋಡಿ.
ಹಾ,
ಯಾಕೆ
ಯಾಕ ಯಾಕ?
ಏಕೆ?
ಹೇಳಿ? ಯಾರು ಇಲ್ಲಲ್ಲ ಮತ್ತೆ.
ಏ ಯಾರು ಇಲ್ಲ ಅಂತ ನಾನೇನಾ?
ನಿಮ್ಮಾಗ ಯಾರು ಇಲ್ಲ ಅಂತ.
ಹಾಗೆ
ಅತ್ತೆ, ವರ್ಷ ಪ್ರತಿ ನಡೆಯುವಂತ ಜಾತ್ರಾ ಮಹೋತ್ಸವ ಯಾವತ್ತು ಅಂಬಾರಿಯನ್ನ ಏರಿ ಬರುವವರು ನೀವು. ಇದು ಕಾಡಿನ ಆನೆ ಅಲ್ಲ, ನಾಡಿನಲ್ಲೇ ಪಳಗಿಸಿರುವಂತ ಆನೆ.
ಹೌದು.
ಹಾ
5 ಮಂದಿ ಪ್ರಾಮಾಣಿಕ ಮಾವುತರಿರುತ್ತ ಆನೆಗೆ ಏಕಾಏಕಿಯಾಗಿ ಮದ ಬರ್ತದೆ ಅಂತಾದ್ರೆ ಒಟ್ಟಾರೆಯಾಗಿ ಮದ ಬಂದದ್ದಲ್ಲ, ಯಾರೋ ಮತ್ತು ಬರುವ ಔಷಧವನ್ನ ಹಾಕಿರ್ಬೇಕು.
ಹಾ, ಅದು ಸಮಸ್ಯೆ. ಹಾ, ನಮ್ಮಲ್ಲಿ ಅಂತವರು ಯಾರಿದ್ದಾರೆ?
ನಿಮ್ಮ ಮಾತು ಕೇಳಿದಾಗ ನಂಗೆ ನಗು ಬರ್ತಾ ಉಂಟು ಸ್ವಾಮಿ.
ಯಾಕೆ ಸ್ವಾಮಿ?
ಇದು ಹುಡುಗ ಬುದ್ಧಿಯೋ ನೆಗದು ಬಿದ್ದಿಯೋ ಎಂಬ ತೆರನಾಯ್ತು ಸ್ವಾಮಿ.
ಎರನಾಯ್ತು.
ಇಲ್ಲವಾದ್ರೆ ಆನೆಯಂತೆ ಮದ ಬಂತಂತೆ, ಮತ್ತು ಬರೋ ಔಷಧಿ ಕೊಟ್ರಂತೆ, ಇದೆಲ್ಲ ಆಗ ಹೋಗು ಕಥೆಯ.
ಅಂದ್ರೆ ನಾನು ಹೇಳ್ದಷ್ಟು ಸುಲಭದಲ್ಲೇ ಆಗ್ಲಿಕ್ಕಿಲ್ಲ.
ಇದು ಮಕ್ಕಳ ಆಟಿಕೆ ಅಲ್ಲ ಇದು.
ಏನ್ ಪ್ರಯತ್ನ ಮಾಡ್ಬೇಕು?
ತುಂಬಾ ಪ್ರಯತ್ನ ಮಾಡ್ಬೇಕು.
ಅದು ಹೇಳು.
ಆನೆ ಸಾಕಿದವರು ಒಬ್ರು ಇರ್ತಾರ?
ನಮ್ಮಲ್ಲಿ 5 ಮಂದಿ ಇದ್ದಾರೆ.
ಹೌದೌದು. ಅದೆಂತ ಕಾಡಾನೆಯ?
ಆಹಾ.
ಕಾಡಾನೆ ಅಲ್ಲ, ಸಾಕಿದಂತ ಆನೆ ಅದು. ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಅವರು ಒಬ್ರಲ್ಲ, 5 ಜನ ಇದ್ದಾರೆ. ಹೇ ಅಲ್ಲ, ಹೇ. ಅವರಿಗೆ ಹಣ ಕೊಡ್ಬೇಕು. ಒಂದು 50 ಹೆಚ್ಚು ಕಡಿಮೆ ಆದ್ರೂ ಅವ್ರವ್ರೆಲ್ಲ ಹೊಡೆದಾಡ್ಕೊಳ್ತಾರೆ. ಹೌದಾ? ಇಂಥ ಸಮಯಕ್ಕೆ ಮತ್ತೆ ಬರುವಂತ ಔಷಧಿ ಕೊಡಬೇಕು ಅಂತ ಉಂಟು. ಭೂವಲ್ಲ ಭೂ. ಆ ಸಮಯಕ್ಕೆ ಅದಕ್ಕೆ ಮದ ಬರ್ಬೇಕು. ಇದೆಲ್ಲ ಆಗ ಹೋಗು ಖಾತೆಯ ಅಲ್ಲ ನಾಗೇಂದ್ರ ಬಾಬು.
ಹೇಳು. ಇಷ್ಟು ಕಾರ್ಯವನ್ನು ನನಗೆ ಮಾಡ್ಲಿಕ್ಕೆ ಹೇಳಿದವ ಇವನೇ ಹೌದಲ್ವಾ? ಹೇಳು.
ಗೆಳೆಯ,
ಶಿಕ್ಷೆ ಆಗ್ಲೇಬೇಕಾಗಿದ್ರೆ ಇಬ್ಬರಿಗೂ ಶಿಕ್ಷೆ ಬಹಳ
ಅಮ್ಮ
ಏ.
ಸುಮ್ಮನಿರ.
ನನ್ನದೊಂದು ಅಭಿಪ್ರಾಯವನ್ನು ತಿಳಿಸಬಹುದು.
ನಿಂತ್ಕೊಳ್ಳಿ.
ಏನು
ಕಾಲಿಡುವುದಕ್ಕಿಂತ ಪೂರ್ವದಲ್ಲಿ ಕಣ್ಣಿಟ್ಟು ವ್ಯವಹರಿಸಬೇಕಂತೆ.
ಅಂದ್ರೆ ಯಾವ್ದಕ್ಕೆ ಹೇಳುದು
ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡಬೇಕು ಎನ್ನುವಂತಹ ಮಾತನ್ನು ಒಮ್ಮೆ ನೆನಪು ಮಾಡಿಕೊಳ್ಳಬೇಕು.
ಅಂದ್ರೆ?
ಯೋಚನೆ ಮಾಡಿ, ನ್ಯಾಯಶಾಸ್ತ್ರದ ರೀತಿಯ 100 ಜನ ನಿರಪರಾಧಿಗಳಿಗೆ ಶಿಕ್ಷೆ, ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಹೋದ್ರೂ ತೊಂದರೆ ಇಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು.
ವಾ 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 ವಾ.
ಇವನ ಮಾತನ್ನು ನಂಬಿ ಇವರನ್ನು ಅಪರಾಧಿಯ ಸ್ಥಾನದಲ್ಲಿ ಇಳಿಸುವುದಕ್ಕೆ ಮುಂದಾಗ್ತಾ ಇದ್ದೆ. ಸಂಬಂಧದಲ್ಲಿ ಅಣ್ಣನಾಗಿರುವಂತ ಇವರು ತಂಗಿಯ ಸಾವನ್ನ ಬಯಸುವುದಕ್ಕೆ ಸಾಧ್ಯ ಉಂಟಾ?
ಅದು ಹೇಳಲಿಕ್ಕಾಗುದಿಲ್ಲ, ಯಾವ ಹುತ್ತದಲ್ಲಿ ಯಾವ ಹಾವ.
ಹೌದು.
ಮಾತು ಸತ್ಯ. ಹಾಗಂತ ಒಂದು ಮಾತನ್ನು ನಂಬುವಾಗ ಮಾತಾಡಿದವರು ಯಾರು ಎನ್ನುವುದನ್ನು ನೋಡಬೇಕು.
ಇವ ಹೇಳಿದ್ದ ಹಾಗೆ ಆಗ್ಲಿಲ್ವಾ?
ಇವ ಹೇಳಿದ್ದ ಹಾಗೆ ಹೌದು, ಹಾಗಂತ ಹೇಳಿದ ಇವ ಯಾರು
ಹಾ.
ಹಾ.
ನೋಡಿದ್ರು ಗೊತ್ತಾಗ್ತದೆ, ತಲೆ ಬುಡ ಸರಿ ಇಲ್ಲ, ಇವ ಒಬ್ಬ ಹುಚ್ಚ.
ಅಮ್ಮ
ದೊಡ್ಡ ಮಳ್ಳ.
ಎಲ್ಲರೂ ಮಾತಾಡ್ತಾ ಇದ್ದಾರೆ, ತಾನೂ ಮಾತಾಡಬೇಕು ಎನ್ನುವ ಕಾರಣಕ್ಕಾಗಿ ಮಾತಾಡಿದ್ದೆ ಬಿಟ್ರೆ ಈ ಮಾತಿನಲ್ಲಿ ಹುರುಳಿಲ್ಲ. ಹಾಗಾಗಿ ಅಪರಾಧಿಗೆ ಶಿಕ್ಷೆ ಆಗಬೇಕು, ನಿರಪರಾಧಿಗೆ ಅಲ್ವೇನೋ.
ಅತ್ತೆ, ಬುದ್ಧಿವಂತಿಕೆಯಿಂದ ಈ ಕ್ಷಣದಲ್ಲಿ ತಪ್ಪ ಹೊಣೆಗಾರಿಕೆ ನನಗಿರ್ಲಿ, ಆಯ್ತಾ?
ಯಾವುದು ಉದ್ದೇಶವನ್ನು ಹೊಂದಿ ಅವರು ಈ ಕೆಲಸ ಮಾಡಿರ್ಲಿ, ನಮ್ಮ ಕಾರ್ಯಕ್ರಮಕ್ಕೆ ಏನೂ ತೊಂದರೆ ಆಗ್ಲಿಲ್ಲ.
ಆ ಆ
ಯಥಾಯೋಗ್ಯವಾಗಿ ದೇವ ಉತ್ಸವಾದಿಗಳೆಲ್ಲ ನಡೆದಿದೆ.
ಹೌದು.
ಜಾತ್ರೆ ಎನ್ನುವಂಥದ್ದು ಯಥಾಯೋಗ್ಯವಾಗಿ ಮುಗಿದಿದೆ. ನನಗೆ ಸ್ವಲ್ಪ ವಿಶ್ರಾಂತಿ ಅವಶ್ಯಕತೆ ಇದೆ.
ಹಾ ಹಾ.
ವ್ಯವಸ್ಥೆ ಮಾಡಿ.
ಅಣ್ಣ.
ಆ.